ತಾರೀಕಿಗೆ ಒಬ್ಬ ಹುಡುಗನೊಂದು ಆಕ್ಸಿಡೆಂಟ್ ಆಗ್ತದೆ ಇಲ್ಲಿ ನಾಯಕ ಹತ್ರ. ಅದಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿ ಒಂದು ಸೊ ಅದನ್ನು ಮೊನ್ನೆ ಡಿ ಸಿ ಅವರು ಮತ್ತು ಎಸ್ ಪಿ ಅವರು ಸೇರಿಬಿಟ್ಟು, ಸೊ ಇಲ್ಲಿ ಒಂದು ಸರ್ವಿಸ್ ಸಾರಿ ಒಂದು ಫ್ಲೈಓವರ್ ಅಥವಾ ಒಂದು ಅಂಡರ್ ಪಾಸ್ ಮಾಡಬೇಕಾ ಏನೋದ್ರ ಬಗ್ಗೆ ಒಂದು ಟೆಕ್ನಿಕಲ್ ಒಪಿನಿಯನ್ ತಗೊಳ್ಳಿಕ್ಕೋಸ್ಕರ ಒಂದು ಟೀಮ್ನ ರಚನೆ ಮಾಡಿದೆ. ಅದರಲ್ಲಿ ಯೋಜನಾ ನಿರ್ದೇಶಕರು, ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮಂಗಳೂರು.
ಅವರ ಅಧ್ಯಕ್ಷತೆ, ಸೊ ಅವ್ರು ಬಂದಿದ್ದಾರೆ. ಹಾಗೆ ನಮ್ಮ ಡಿ ಒ ಎಸ್ ಪಿ ಸಾಹೇಬರು ಮತ್ತು ಕಾರ್ಯಪಾಲಕ ಅಭಿಯಂತರು ಲೋಕೋಪಯೋಗಿ ಇಲಾಖೆ, ಹಾಗೆ ಸಹಾಯಕ ಕಾರ್ಯ ನಿರ್ವಾಹಕ ಇಂಜಿನಿಯರ್ ರಾಷ್ಟ್ರೀಯ ಹೆದ್ದಾರಿ ಮತ್ತು ತಹಶೀಲ್ದಾರ್ ಬ್ರಹ್ಮಾವರ, ಇದೊಂದು ಟೀಮ್ ಮಾಡಿ ಒಂದು ಒಪಿನಿಯನ್ ಕೊಡಲಿಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದರು. ಆ ಪ್ರಕಾರದಲ್ಲಿ ಸೊ ಇವತ್ತು ಮೀಟಿಂಗ್ ಮಾಡಿ ಆ, ಒಂದು ನಿರ್ಣಯಕ್ಕೆ ಏನು ಬಂದೀವಿ ಅಂದರೆ, ಈಗ ಸರ್ವಿಸ್ ರೋಡ್ ಏನಿದೆ ಅದನ್ನು ಮಾಡೋದ್ರ ಬಗ್ಗೆ ಅವರು ಇಮಿಡಿಯೇಟ್ ಅವರು ವರ್ಕ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈ ಆಕಾಶವಾಣಿ ಆಕಾಶವಾಣಿಯಿಂದ ಒಂದು ಎಸ್ ಎಮ್ ಎಸ್ ಅಲ್ಲಿ ಜಂಕ್ಷನ್ ಇದೆಯಲ್ಲ, ಅಲ್ಲಿಯವರೆಗೆ ಒಂದು ಫ್ಲೈಓವರ್ ಮಾಡೋ ಬಗ್ಗೆ ಏನು ವೆಚ್ಚ ತಗಲ್ಬೋದು, ಎಷ್ಟು ದೂರ ಆಗ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಒಪಿನಿಯನ್ ಕಳಿಸ್ತಾ ಇದ್ದೀವಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಈ ಬಗ್ಗೆ ಅಂತಿಮ ನಿರ್ಣಯ ಮತ್ತು ಡಿಸ್ಕಷನ್ನು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಆ, ಮಾನ್ಯ ಎಸ್ ಪಿ ಸಾಹೇಬರು ಅಧ್ಯಕ್ಷ ಅವರು ಸಹ ಇರ್ತಾರೆ. ಅವರ ಒಂದು ಇದರೊಳಗೆ ನಾಳೆ ಏನಂತ ಹೇಳಿ ನಾಳೆ ಡಿಸ್ ಫೈನಲ್ ಆಗ್ತದೆ. ಸೊ ನಾವು ಒಂದು ಈಗ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ, ಒಂದು ಫ್ಲೈಓವರ್ ಮಾಡಲಿಕ್ಕೋಸ್ಕರ ಒಂದು ಪ್ರಪೋಸಲ್ ಕಳಿಸ್ತಾ ಇದ್ದೀವಿ. ಅದ್ರ ಬಗ್ಗೆ ಒಂದು ನಿರ್ಣಯ ತಗೊಳ್ತೀವಿ.